ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ. ಓನಮ್ಮ. ಸೊ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ. ಏನು ಇವತ್ತ ಸೀರೆ ಉಟ್ಕೊಂಡು ಕೂತಾಳ ಅನ್ಕೋಬೇಡ್ರಿ. ಇವತ್ತು ಸ್ವಲ್ಪ ಜಾತ್ರೆ ಐತಿ ನಮ್ಮ ಊರಾಗ, ಹಾಗಾಗಿ ಸೀರೆ ಉಟ್ಕೊಂಡು ಲಾಗ್ ಮಾಡ್ಬೇಕು ಅನ್ಕೊಂಡಿನಿ. ಸೊ ಹೆಂಗಾಗೈತಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಲಾಗು ಸ್ವಲ್ಪ ಸ್ಪೆಷಲ್ಲು ಮತ್ತು ಎಲ್ರಿಗೂ ಯೂಸ್ ಇರೋವಂಥದ್ದು. ಏನು ಅಂತ ಅಂದ್ರೆ, ಈ ಪ್ರೆಗ್ನೆನ್ಸಿ ಇರ್ತೀವಿ, ಪ್ರೆಗ್ನೆಂಟ್ ಇರ್ತೀವಿ, ಹೌದಾ? ನಾನು ಪ್ರೆಗ್ನೆಂಟ್ ಇದ್ದಾಗ ನನಗೆ ಅನಿಸ್ತಿತ್ತು, ಎಲ್ಲರೂ ಏನು ಯಾರಾದರೂ ಹೇಳಿದಾಗ ಯಾವುದಾದ್ರೂ ಅಲ್ಲಿ ಚಲೋ ಹುಟ್ಲಿ ಮಗು ಅಂತ ಹೇಳೋರು. ಬಟ್ ನಮಗೊಂದು ಆಸೆ ಇರುತ್ತಲ್ಲ, ಅದು ಹೆಣ್ಮಗುನ ಆಗಬೇಕು ಅನ್ನೋದಿರುತ್ತೆ ಅಥವಾ ಗಂಡು ಮಗು ಆಗಬೇಕು ಅಂತ ಎಷ್ಟೋ ಜನಕ್ಕೆ ಇರುತ್ತೆ. ಇವಾಗ ನನ್ನ ಆಸೆ ನನಗೆ ಹೊಟ್ಟೆಯೊಳಗೆ ಹೆಣ್ಣು ಪಪ್ಪುನ ಇರಬೇಕು ಅನ್ನೋದಿತ್ತು. ಸೊ ಸ್ಕ್ಯಾನಿಂಗ್ ಒಳಗೆ ನಾವು ಎಷ್ಟೇ ಟ್ರೈ ಮಾಡಿದ್ರು ಅದಕ್ಕೆ ಗೊತ್ತಾಗಲ್ಲ. ಡಾಕ್ಟ್ರ್ ಇವಾಗ ಏನು ಅಂತಂದ್ರೆ ಅದು ಸೆಕ್ಷನ್ ಪ್ರಕಾರ ತಪ್ಪದು ನಾವು ತಿಳ್ಕೊಳ್ಳೋದು. ಹಾಗಾಗಿ ಯಾರು ಹೇಳಲ್ಲ. ಬಟ್ ನಮಗೊಂದು ಆಸೆ ಇರುತ್ತಾ, ನಮ್ಮ ಹೊಟ್ಟೆ ಒಳಗಿರೋ ಮಗು ಹೆಣ್ಣು ಪಪ್ಪುನ ಗಂಡು ಪಪ್ಪುನ ಅಂತಂದು. ಯಾರು ಎಷ್ಟೇ ಹೇಳಿ ಹೊರಗ್ಲವರು, ಹಂಗೆ ಅದು ಅದು ಆಗುತ್ತೆ ನಿನ್ನ ಪಪ್ಪು, ಇದು ಆಗುತ್ತೆ ಅಂತಂದು. ಬಟ್ ನಮಗೂ ಒಂದು ಕಡೆ ಆಸೆ ಇರುತ್ತಲ್ಲ. ಸೊ ಅಂಥದನ್ನು ಯಾವ ಥರ ತಿಳ್ಕೊಳ್ಳೋದು, ನಮ್ಮ ಹೊಟ್ಟೆ ಒಳಗಿರೋದು ಗಂಡು ಪಪ್ಪುನ ಅಥವಾ ಹೆಣ್ಣು ಪಪ್ಪುನ ಅಂತ? ಎಷ್ಟು ಒಂದಿಷ್ಟು ಲಕ್ಷಣಗಳಿರ್ತಾವೆ ಒಬ್ಬೊಬ್ಬರಿಗೆ. ಸೊ ಇದು ಆದರೆ ಅಂದ್ರೇನು 100% ಅಂತ ನಾ ಹೇಳಲ್ಲ, ಒಂದು 70% ಆದರೂ ಕರೆಕ್ಟ್ ಇರ್ತಾವೆ. ನಮ್ಮ ಹಿಂದಿನ ಕಾಲದೊಳಗೆ ನಮ್ಮ ಅಮ್ಮ, ನಮ್ಮ ಅಜ್ಜಿ, ನಮ್ಮ ಅಜ್ಜ, ನಮ್ಮ ತಾತ, ಸೊ ಅವ್ರ ಮುತ್ತಾತ ಎಲ್ಲರೂ ಹೇಳ್ತಿರ್ತಾರಲ್ಲ, ಆ ಒಂದಿಷ್ಟು ವಾಡಿಕೆಗಳಿರ್ತಾವೆ. ಸೊ ಆ ವಾಡಿಕೆ ಪ್ರಕಾರ ಒಂದೊಂದು ಕರೆಕ್ಟ್ ಇರ್ತಾವಲ್ಲ, ಅಂಥವನ್ನ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಬೇಕು ಅನ್ಕೊಂಡಿನಿ. ಸೊ ಎಷ್ಟು ಜನ ಕ್ಯೂರಿಯಾಸಿಟಿ ಇರ್ತೀರಿ ಅಂದ್ರೆ, ಪ್ರೆಗ್ನೆಂಟ್ ಇದ್ದಾಗ ಗಂಡು ಪಪ್ಪುನ ಹೆಣ್ಣು ಪಪ್ಪುನ ಏನೇನೋ ಚೆಕ್ ಮಾಡ್ತಿರ್ತೀವಿ, ವೀಡಿಯೋಸ್ ನೋಡ್ತಿರ್ತೀವಿ, ಬಟ್ ಅದು ಕ್ಲಿಯರ್ ಇರಲ್ಲ. ಹಂಗಾಗಿ ಇವತ್ತು ನಾನು ಸ್ವಲ್ಪ ಕ್ಲಾರಿಟಿ ಕೊಡ್ಬೇಕಂತ ಬಂದೀನಿ. ಸೊ ಒಂದಿಷ್ಟು ಲಕ್ಷಣ ಅದಾವು ಹೆಣ್ಣು ಪಪ್ಪು ಗಂಡು ಪಪ್ಪುಗ ಡಿಫ್ರೆನ್ಸ್ ಇದ್ದ ಇರುತ್ತೆ. ಅದ್ರ ಮೇಲೆ ಯಾವ ಥರ ತಿಳ್ಕೊಳ್ಳೋದು ಅಂತ ಸ್ಟಾರ್ಟ್ ಮಾಡೋಣ ಬರ್ರಿ. ಅದಕ್ಕಿಂತ ಮೊದಲು ನನ್ನ ಚಾನಲಿಗೆ ನೀವೇನಾದರೂ ಹೊಸ್ದಾಗಿ ನೋಡಾತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ನನಗೂ ಹೆಲ್ಪ್ ಆಗುತ್ತಾ. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ಸದಾ ಬೇಕು. ಇನ್ನು ತಡ ಮಾಡ್ದೆ ಸ್ಟಾರ್ಟ್ ಮಾಡೋಣ ಬರ್ರಿ. ಫಸ್ಟ್ ಬಂದು ಯಾವಾಗಲೂ ಹೇಳೋದು ಸ್ಕ್ಯಾನಿಂಗ್ ರಿಪೋರ್ಟು ಅಂತ ಹೇಳ್ತಾರೆ, ಹೌದಾ? ಸ್ಕ್ಯಾನಿಂಗ್ ರಿಪೋರ್ಟ್ನಾಗ ಗೊತ್ತಾಗತ್ತಾ ಗೊತ್ತಾಗತ್ತಾ ಅಂತಾರ. ಸೊ ಅದು ಹೆಂಗೆ ಗೊತ್ತಾಗುತ್ತಾ ಇವತ್ತು ನಾ ಹೇಳ್ತೀನಿ. ಒಂದು FHR, ಫಸ್ಟ್ನೇದು FHR. FHR ಅಂದ್ರೇನು? ಫೀಟಲ್ ಹಾರ್ಟ್ ರೇಟ್ ಅಂತ, ಮಗುವಿನ ಎದೆ ಬಡಿತ. ಸೊ ಈ ಮಗುವಿನ ಎದೆ ಬಡಿತದ ಮೇಲೂ ಹೆಣ್ಣು ಅಥವಾ ಗಂಡು ಅಂತಂದು ತಿಳ್ಕೊತೀವಿ ನಾವು. ಹೆಂಗ ಅಂತಂದ್ರೆ, ಸಪೋಸ್ ನಿಮ್ಮ scanning report first, second, 3 ಅಂದ್ರೆ 3 ಸ್ಕ್ಯಾನ್ ಮಾಡಿಸ್ತೀವಲ್ಲ ನಾವು. ಇನ್ ಕೇಸ್ ಅದು ಏನಾದರೂ ಸ್ವಲ್ಪ ರಿಸ್ಕಿ ಇತ್ತಂದ್ರೆ 4 ಸ್ಕ್ಯಾನಿಂಗು ಮಾಡಿಸ್ಬೋದು. ಬಟ್ ನಮಗೆ ನ್ಯಾಚುರಲ್ ಆಗಿರೋದು NT scan, anomaly scan, growth scan, ಇವು ಮೂರ ಇರೋದು. ಸೊ ಅದ್ರೊಳಗೆ ನಿಮ್ಮ ಬೇಬಿದೇನಾದರೂ heart rate, fetal heart rate ಇದೆ ಬಡಿತಾ ಏನಾದರೂ 140 ಬೀಟ್ಸ್ ಪರ್ ಮಿನಿಟ್ ಇತ್ತಂದ್ರೆ, 140 ಬೀಟ್ಸ್ ಪರ್ ಮಿನಿಟ್ 140 ಬೀಟ್ಸ್ ಪರ್ ಮಿನಿಟ್ ಇತ್ತು ಅಂತಂದ್ರೆ ಅಥವಾ ಅದರ ಅಬೋ ಇತ್ತು ಅಂದ್ರೆ ಅದು ಹೆಣ್ಣು ಮಗುವಿನ ಲಕ್ಷಣ ಅಂತ ತಿಳ್ಕೊಳ್ರಿ. 140ರ ಕೆಳಗೆ, 138, 135 ಈ ಥರ 140ರ ಕೆಳಗಿದ್ರೆ ಅದು ಗಂಡು ಮಗುವಿನ ಲಕ್ಷಣ ಅಂತಂದು ಸ್ವಲ್ಪ ರಿಸರ್ಚ್ ಪ್ರಕಾರ ಗೊತ್ತು. ಬಟ್ 70%, 100% ಅಲ್ಲ. ಮತ್ತು ನನ್ನ ವಿಡಿಯೋ ನೋಡಿ ಅಕ್ಕ ನೀವು ಹೇಳಿದ್ರಿ ಈ ಥರ ಆಗುತ್ತಂತ, ಈ ಥರ ಆಗೈತೆಲ್ಲ, ನನಗೆ ಎಷ್ಟು ಗೊತ್ತು ನಾ ಹೇಳತ್ತೀನಿ. ಬಟ್ ಇದಾಗುತ್ತಾ ಅಂತ ನಾನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅದು ಹೆರಿಡಿಟಿ, ಜೆನೆಟಿಕ್ಸು ಅದೆಲ್ಲ ಬಿಟ್ಟು ಒಂದು ದೇವರ ಆಶೀರ್ವಾದ ಯಾವ ಮಗು ಅವ್ನು ಕೊಡ್ಬೇಕು ಅನ್ಸಿರುತ್ತೆ ಅದನ್ನು ಕೊಟ್ಟಿರ್ತಾನೆ. ಆ ಕುಟುಂಬಕ್ಕೆ ಯಾವ ಮಗುದ ಅವಶ್ಯಕತೆ ಇರುತ್ತಲ್ಲ ಆ ಮಗುನ ಕೊಟ್ಟಿರ್ತಾನೆ ಭಗವಂತ. ಹಾಗಾಗಿ ಸೊ ಇದರಿಂದ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳತ್ತೀನಿ. ನಂದು ಮತ್ತು ನನ್ನ ತಂಗಿ ಇಬ್ಬರು ಒಂದೇ ಸರಿ ಪ್ರೆಗ್ನೆಂಟ್ ಇದ್ವಲ್ಲ ನಾವು. ನನ್ನ ತಂಗಿ ಗಂಡು ಪಪ್ಪು ಹೊಡೆದಾಳ, ನಾ ಹೆಣ್ಣು ಪಪ್ಪು. ಸೊ ಅವ್ರು ನಮ್ಮಿಬ್ರದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಕಂಪೇರ್ ಮಾಡಿ ನಾ ಹೇಳತ್ತೀನಿ. ಒಂದು ಪೀಟಲ್ ಹಾರ್ಟ್ ರೇಟ್, ಎದೆ ಬಡಿತ. ಇನ್ನು ನೆಕ್ಸ್ಟ್ ಬಂದು ಪ್ಲಾಸೆಂಟಾ. ಸೊ ಪ್ಲಾಸೆಂಟಾ ಅಂತಂದರೆ ಇವಾಗ ಅದು ಎಲ್ರಿಗೂ ಗೊತ್ತು, ಆ್ಯಂಟೀರಿಯರ್ ಹೆಣ್ಣು, ಪೋಸ್ಟೀರಿಯರ್ ಗಂಡು ಅಂತಂದು. ಅದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಗೊತ್ತಿಲ್ಲ. ಒಮ್ಮೆ ಪೋಸ್ಟೀರಿಯರ್ ಇದ್ದರೂ ಹೆಣ್ಣಾಗುತ್ತಾ, ಆ್ಯಂಟೀರಿಯರ್ ಇದ್ದರೂ ಗಂಡಾಗುತ್ತೆ, ಈ ಥರ ಇರುತ್ತಾ. ಬಟ್ ಅದು ಹೆಂಗೋ ಗೊತ್ತಿಲ್ಲ, ಬಟ್ 70% ಕರೆಕ್ಟು. ನಿಮ್ಮ ಪ್ಲಾಸೆಂಟ ಏನಾಗಿದ್ದರೆ ಆ್ಯಂಟೀರಿಯರ್ ಆಗಿದ್ರೆ, ನಿಮ್ಮ ಪ್ಲಾಸೆಂಟ ಏನಾದರೂ ಆ್ಯಂಟೀರಿಯರ್ ಆಗಿದ್ರೆ ಹೆಣ್ಣು ಪಪ್ಪು ಹುಟ್ಟುತ್ತಾ, ಸೊ ಪೋಸ್ಟೀರಿಯರ್ ಆಗಿದ್ರೆ ಗಂಡು ಪಪ್ಪು ಹುಟ್ಟುತ್ತಾ. ಇದು ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ನೊಳಗೆ ಗೊತ್ತಾಗೋದು. ಇನ್ನು ಥರ್ಡ್ ಬಂದು ಏನು, ಸೊ ನಾನು ಇಲ್ಲೊಂದು ಸ್ವಲ್ಪ ರಿಜಿಸ್ಟ್ ಮಾಡೀನಿ, ಹಂಗಾಗಿ ಕೆಳಗೆ ನೋಡತ್ತೀನಿ, ಏನು ಅನ್ಕೋಬೇಡ್ರಿ. ಅಂದರೆ ನನ್ಗೆ ಸಡನ್ನಾಗಿ ನೆನಪಾಗಲ್ಲಲ್ಲ, ನಮ್ಮಮ್ಮ ಕೇಳತ್ತಿದ್ನಿ ನೈಟೆಲ್ಲ ಕೇಳಿ ಬರ್ಕೊಂಡಿನಿ. ಇನ್ನು ನೆಕ್ಸ್ಟ್ ಬಂತು ಅಂದ್ರೆ ಒಂದು ಮನಸ್ಸಿಗೆ ಭಯ ಆಗೋದು, ಮತ್ತು ಏನಾದರೂ ಸುಸ್ತು, ಮತ್ತು ಈಗ ವಾಂತಿ ಈ ಥರ ಆದಾಗ ಯಾವ ಪಾಪು ಹುಟ್ಟುತ್ತೆ ಅಂದ್ರೆ ಹುಡುಗಿ ಹುಟ್ಟುವಂಥ ಚಾನ್ಸಸ್ ಇರುತ್ತಾ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಒಂದು ಪ್ರೆಗ್ನೆಂಟ್ ಇರ್ತಾರಲ್ಲ, ಒಂದು ಗರ್ಭಧರಿಸಿರ್ತಾರಲ್ಲ ಹೆಣ್ಮಗಳು, ಅವಳ ಕಲರ್ ಏನಾದರೂ, ಫೇಸ್ ಕಲರ್ ಏನಾದರೂ ಅದ್ರ ಮೇಲೂ ಗುರುತು ಹಿಡಿತಾರೆ. ಮೊದಲನೇರೆಲ್ಲ ಹಿಂದಿನ ಕಾಲದವರೆಲ್ಲ ಕಲರ್ ಬಂದಿತ್ತಂದ್ರೆ ಈ ಥರ ಕಲರ್ ಬಂದಿತ್ತಂತಂದ್ರೆ ಹೆಣ್ಣು ಪಾಪು ಹುಟ್ಟುತ್ತಾ ಅಂತ ಹೇಳ್ತಾರೆ. ಕಲರ್ ಡಲ್ ಆಗಿತ್ತು ಅಂದ್ರೆ ಅಥವಾ ಫೇಸ್ ಕಲರು ಸ್ವಲ್ಪ ಫೇಸ್ ಡಲ್ ಆಗೋದು, ಕಾಂತಿ ಅಥವಾ ಶೈನಿಂಗ್ ಅದು ಸ್ವಲ್ಪ ಕಳ್ಕೊಂಡಿದ್ರೆ ಗಂಡು ಪಾಪು ಹುಟ್ಟುವಂಥ ಚಾನ್ಸ್ ಇರುತ್ತಾ ಅಂತ ಹೇಳ್ತಾರೆ. ಇದು ಒಂದು ಲಕ್ಷಣನ ತಿಳ್ಕೊಬೋದು ನಾವು. ಇನ್ನು ನೆಕ್ಸ್ಟು ಯಾರು ಪ್ರೆಗ್ನೆಂಟ್ ಇದ್ದಾಗ ಹುಳಿ ಖಾರ ಜಾಸ್ತಿ ತಿನ್ನೋಕೆ ಇಷ್ಟಪಡ್ತಾರಲ್ಲ, ಸೊ ಅಂಥವ್ರಿಗೆ ಯಾವಾಗ್ಲೂ ಗಂಡು ಪಾಪು ಹುಟ್ಟುತ್ತಾ ಅಂತ ಹೇಳ್ತಾರೆ. ಅದೇನೋ ಒಂದಿಷ್ಟು ಗೊತ್ತಿದ್ದನ್ನು ಕೇಳಿಕೊಂಡು ನಿಮ್ಗೆ ಹೇಳತ್ತೀನಿ ನಾನು. ಖಾರ ಹುಳಿ ಉಪ್ಪು ಯಾರು ತಿನ್ನೋಕೆ ಎಷ್ಟು ಜಾಸ್ತಿ ಯಾರು ಇಷ್ಟಪಡ್ತಾರಲ್ಲ ಅಂಥವ್ರಿಗೆ ಗಂಡು ಪಾಪು ಇರುತ್ತಾ ಅಂತಂದು ಒಂದು ಸ್ವಲ್ಪ ತಿಳ್ಕೊಬೋದು. ಇನ್ನು ನೆಕ್ಸ್ಟ್ ಬಂದು ನಮ್ಗೆ ಊಟ ಹೆಂಗಂದ್ರೆ ಈಗ ಹುಡುಗಿರು ಊಟ ಯಾವಾಗಲೂ ಕಡಿಮೆ ಮಾಡ್ತಾರೆ ಹುಡುಗರ್ಕಿಂತ. ಬಟ್ ಪ್ರೆಗ್ನೆಂಟ್ ಇರಬೇಕಾದ್ರೆ ಒಂದು ಸ್ವಲ್ಪ ಊಟ ಜಾಸ್ತಿ ತಿನ್ನಬೇಕು ಅನ್ಸೋದು, ಏನಾದರೂ ನೋಡಿದ ತಕ್ಷಣ ತಿನ್ನಬೇಕು ಅನ್ಸೋದು, ಅಥವಾ ಊಟ ಜಾಸ್ತಿ ಮಾಡಬೇಕು ಅಂತ ಅನ್ಸಿದ್ರೆ ಅದರ ಅರ್ಥ ಗಂಡು ಪಾಪು ಐತಿ ನಿಮ್ಮ ಹೊಟ್ಟೆ ಒಳಗೆ ಅಂತ ಅರ್ಥ. ಸೊ ಇನ್ನು ನೆಕ್ಸ್ಟ್ ಬಂದು ಒಂದು ಯೂರಿನ್ ಕಲರ್ ಮೇಲೆ ಹೇಳ್ತಾರೆ. ಯೂರಿನ್ ನಾವು ಈ ಪ್ರೆಗ್ನೆಂಟ್ ಇರ್ತೀವಲ್ಲ, ಯೂರಿನ್ ಏನಾದರೂ ಡಾರ್ಕ್ ಬರತೈತಿ, ಎಲ್ಲೋ ಅಂದ್ರೆ ಪೇಲ್ ಎಲ್ಲೋ ಇರುತ್ತೆ ನಮ್ಮದು. ಸೊ ನಾರ್ಮಲ್ ಇದ್ದಾಗ, ಈ ಪ್ರೆಗ್ನೆಂಟ್ ಇದ್ದಾಗ ಡಾರ್ಕ್ ಎಲ್ಲೋ ಆಗತೈತಿ ಅಂತಂದಾಗ ಅದರ ಅರ್ಥ ಒಂದು ಗಂಡು ಮಗುವಿನ ಲಕ್ಷಣ ಐತಿ ಅಂತ ಅರ್ಥ. ಇಲ್ಲ ನಿಮ್ಮದು ಡಾರ್ಕ್ ಇಲ್ಲ ಅಂದ್ರೆ ಹೆಣ್ಣು ಪಪ್ಪು ಐತಿ ಅಂತ ಅರ್ಥ. ಸೊ ಇನ್ನು ನೆಕ್ಸ್ಟ್ ಬಂದು ಹೊಟ್ಟಿ, ಇದಂತೂ ಎಲ್ಲರೂ ನೋಡಿರ್ತೀರಿ, ಎಲ್ಲರೂ ಹೇಳ್ತಾರೆ ಈ ಹೊಟ್ಟಿ ಹಿಂಗಿತ್ತು ಅಂದ್ರೆ ಗಂಡು ಪಪ್ಪು ಹುಟ್ಟುತ್ತಾ, ಸೊ ಇಲ್ಲಿಂದ ಹಿಂಗಿತ್ತು ಅಂದ್ರೆ ಹೆಣ್ಣು ಪಪ್ಪು ಹುಟ್ಟುತ್ತಾ ಅಂತ ಹೇಳ್ತಾರೆ. ಹೊಟ್ಟಿ ಏನಾದರೂ ಕೆಳಗಡೆ ಮುಖ ಮಾಡಿದ್ರ ಅಥವಾ ಕೆಳಗಡೆ ಬಾಗಿದ್ರ ಅದೇನಾಗುತ್ತೆ ಗಂಡು ಮಗುವಿನ ಲಕ್ಷಣ. ಅದೇ ಹೆಣ್ಣು ಪಾಪು ಏನಾದರೂ ಹುಟ್ಟು ಹೋಗಿದ್ರ ಇಲ್ಲೆಲ್ಲ ಫ್ಲ್ಯಾಟ ಇರುತ್ತೆ ನಿಮ್ಮದು, ಇಲ್ಲಿಂದ ಸ್ಟಾರ್ಟ್ ಆಗಿರುತ್ತೆ ಹೊಟ್ಟಿ. ಸೊ ಹಂಗಿದ್ರೆ ಅದು ಹೆಣ್ಣು ಪಾಪು ಅಂತಂದು ಈ ಒಂದು ಲಕ್ಷಣನೂ ನಾವು ತಿಳ್ಕೊಬಹುದು. ಸೊ ಇನ್ನು ನೆಕ್ಸ್ಟು ಬಂದು ಈ ಪ್ರೆಗ್ನೆಂಟ್ ಇರಬೇಕಾದ್ರೆ ಮೂಡ್ ಸ್ವಿಂಗ್ ಜಾಸ್ತಿ ಆಗುತ್ತಾ, ಸಿಟ್ಟು ಬರೋದು, ಸಡನ್ನಾಗಿ ನಗ್ಬೇಕು ಅನ್ಸೋದು, ಅಳ್ಬೇಕು ಅನ್ಸೋದು, ಆ ಥರ ಮೂಡ್ ಸ್ವಿಂಗ್ ಜಾಸ್ತಿ ಯಾರಿಗಿರುತ್ತಲ್ಲ ಅಂಥವ್ರಿಗೆ ಏನಾಗ್ಬೋದು, ಹೆಣ್ಣು ಪಾಪು ಹುಟ್ಟುವಂಥ ಚಾನ್ಸಸ್ ಜಾಸ್ತಿ ಇರುತ್ತಾ. ಸೊ ನಾನು ಹೇಳುವಂಥ ಲಕ್ಷಣಗಳು ನಿಮ್ಮಲ್ಲಿದ್ರೆ ಸ್ವಲ್ಪ ಮೈಂಡ್ ಒಳಗೆ ಇಟ್ಕೊಳ್ರಿ. ಆದಷ್ಟು ಯಾವ್ದು ಹುಟ್ಟಿದ್ರು ಚಲೋ ಹುಟ್ಟಿದ್ರೆ ಸಾಕು. ಬಟ್ ಎಲ್ಲೋ ಒಂದು ಕಡೆ ಆಸೆ ಇರುತ್ತಲ್ಲ ನಮಗೂ ಹೆಣ್ಣು ಹುಟ್ಟಬೇಕು ಗಂಡು ಹುಟ್ಟಬೇಕು ಅಂತ, ಅಂಥವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತಾ ಅಂತಂದು ಈ ಲಾಗ್ನ ಮಾಡತ್ತೀನಿ. ನಾ ಈ ಲಾಗ್ ಮಾಡಬೇಕು ಅಂತ ಜಾಸ್ತಿ ದಿನ ಆಯಿತು, ಬಟ್ ನನಗೆ ಏನು ಗೊತ್ತಿಲ್ಲಾರ್ದ ಮಾಡೋಕೆ ಇಷ್ಟ ಇಲ್ಲ. ಅದಕ್ಕೆ ನಮ್ಮ ಅಮ್ಮನ ಕೇಳಿದ್ನಿ, ನಮ್ಮ ಅಜ್ಜಿ ಕೇಳಿದ್ನಿ, ಅವ್ರು ಹೇಳಿದಾಗ ಅವ್ರ ಬೇಸ್ ಮೇಲೆ ಮಾಡತ್ತೀನಿ. ಬಟ್ ಇವು ಸ್ಕ್ಯಾನಿಂಗ್ ರಿಪೋರ್ಟ್ ಅಂತೂ ನಾರ್ಮಲ್ ಗೊತ್ತೇ ಇರುತ್ತೆ. ಇನ್ನು ನಾನು ಡಾಕ್ಟ್ರನ್ನ ಕೇಳಿದ್ನಿ, ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್, ನಾ ಸ್ಕ್ಯಾನಿಂಗ್ ಹೋದಾಗ ಮ್ಯಾಮ್ ಈ ಥರ FHR ಮೇಲೆ ಡಿಪೆಂಡ್ ಆಗಿರುತ್ತಾ ಮಗು ಯಾವುದು ಅಂತಂದು, ಹೌದಾ ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ ಆ ಥರ ಏನಿಲ್ಲ, ಆ ಥರ ಇರಲ್ಲ ಅಂತಂದ್ರು. ಅವ್ರು ಮೇ ಬಿ ಸೆಕ್ಷನ್ ಅಂದ್ರೆ ಈಗ ಕಾಯ್ದೆ ಪ್ರಕಾರ ತಪ್ಪು ಅಲ್ಲ ಅದು ಹೇಳೋದು, ಮೇ ಬಿ ಆ ಥರ ಹೇಳಿದ್ರು ಏನೋ. ಅವ್ರು ಅಂದಿದ್ರು ಇಲ್ಲ ಆ ಥರ ಏನಿಲ್ಲ, ಒಮ್ಮೊಮ್ಮೆ 140 ಅಬೋವ್ ಇರುತ್ತಾ ಆದರೂ ಗಂಡು ಪಾಪು ಹುಟ್ಟುತ್ತಾ, ಹಂಗಂತ ಏನಿರಲ್ಲ ಅಂದರು. ಪ್ಲಾಸೆಂಟದು ಕೇಳಿದ್ನಿ, ಸೊ ಅದು ಎಲ್ಲೋ ಒಂದು ಕಡೆ ಆಗುತ್ತಮ್ಮ, ಬಟ್ಟು ಅದು ತಿಳ್ಕೊಂಡವ್ರು ಹಾಗೆ ತಿಳ್ಕೊತಿರ್ತಾರೆ ಕಂಪೇರ್ ಮಾಡಿ, ನಾವು ಹೇಳೋಕ್ಕಾಗಲ್ಲ ಅಂತ ಹೇಳಿದರು. ನಾನು ಕೇಳಿದ್ದು ಆಮೇಲೆ ನನಗೆ ಅನುಭವ ಏನೇನಾಗೈತಿ ಹೆಣ್ಣು ಹಡ್ದಾಗ, ನಮ್ಮ ತಂಗಿ ಗಂಡು ಹಡ್ದಲ್ಲ, ಅದಕ್ಕೆ ಇದು ಅನುಭವ ಏನೇನಾಗೈತಿ ಅಂತಂದು ಎರಡನ್ನೂ ಮಿಕ್ಸ್ ಮಾಡಿ ನಿಮ್ಮ ಜೊತೆ ಹೇಳಾತೀನಿ ನಾನು. ಇನ್ನು ನೆಕ್ಸ್ಟ್ ಬಂದು ಪ್ರೆಗ್ನೆಂಟ್ ಇರೋರು ಜಾಸ್ತಿ ಆ್ಯಕ್ಟಿವ್ ಇರ್ತಾರೆ, ಜಾಸ್ತಿ ಆಟ ಆಡೋದು, ರೆಡಿ ಆಗೋದು, ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿ ಓಡಾಡೋದು, ಪ್ರೆಗ್ನೆಂಟ್ ಇದ್ದೀನಿ ಅನ್ನೋದೇ ಗೊತ್ತಿರಲ್ಲ, ಅಷ್ಟೇ ಆ್ಯಕ್ಟಿವ್ ಇರ್ತಾರೆ. ಅಂಥವ್ರಿಗೆ ಏನಾಗುತ್ತೆ ಅಂದ್ರೆ ಹೆಣ್ಣು ಪಾಪು ಹುಟ್ಟತ್ತೆ. ಎಕ್ಸಾಂಪಲ್ ನಾನು, ನಂಗೆ ಸರ್ವಿಕಲ್ ಸ್ಟಿಚ್ ಹಾಕಿದ್ರು ಅಂದರೂ ಎಷ್ಟು ಆ್ಯಕ್ಟಿವ್ ಇದ್ನಿ ಅಂದ್ರೆ ಅಷ್ಟು ಆ್ಯಕ್ಟಿವ್ ಆಗಿದ್ದೆ ನಾನು. ಓಡಾಡೋದು, ಫೋಟೋ ತೆಗೆಸ್ಕೊಳ್ಳೋದು, ರೆಡಿ ಆಗೋದು, ಮನೆಯೊಳಗೆ ಕೆಲಸ ಮಾಡೋದು, ಅಷ್ಟೆಲ್ಲ ಆ್ಯಕ್ಟಿವ್ ಇದ್ನಿ. ಬಾ ನನ್ನ ಮುದ್ದಾದ ಮಗಳು ಅಂಶಿಕಾ, ಫಸ್ಟ್ನೇ ಮಗಳು.
ಹಾಂ, ಕೂತ್ಬಿಡು. ಹಾಂ ಅಮ್ಮ, ಹೇಳಮ್ಮ. ಸೊ ಇನ್ನು ಅವಳನ್ನು ರೆಡಿ ಮಾಡಿದ್ನ್ಯಾ ಜಾತ್ರೆಗಂತಂದು, ಹಂಗಾಗಿ ಇಲ್ಲೇ ಕರ್ಕೊಂಡು ಕೂತೀನಿ. ಇನ್ನು ಸ್ಟಾರ್ಟ್ ಮಾಡೋಣ ಬರ್ರಿ. ಈ ಥರ ಮುದ್ದಾದ ಹೆಣ್ಮಗು ನನಗೆ ಹುಟ್ಟೈತಿ. ಆ ದೇವ್ರಿಗೊಂದು thanks. ನಾನು ಬೇಡ್ಕೊಂಡಿರೋದು ನನಗಾಗೈತಿ. ಹಾಗಾಗಿ ನಿಮ್ಮ ಒಂದು ಇಚ್ಛೆನೂ ಕೂಡ ಆ ದೇವರು. ಇವತ್ತು ಶಿವರಾತ್ರಿ, ಸೊ ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನೀವು ಬೇಡ್ಕೊಂಡಂಥ ಮಗು, ನಿಮ್ಮ ಕುಟುಂಬ ಎಲ್ಲರೂ. ಹೋಗು. ಇಲ್ಲಿ ಇಲ್ಲಿ ಅಮ್ಮ ಇಲ್ಲೇ. ಆ ದೇವರು ನೀವು ಬೇಡ್ಕೊಂಡಂತಹ ಒಂದು ಪಾಪುನ ನಿಮಗೆ ಕೊಡಲಿ ಅಂತಂದು. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಅಂಶು ಜಾಸ್ತಿ ಮಾತಾಡ್ತಾಳ. ಇನ್ನು ಇನ್ನೊಂದು ಮೇನ್ ಇರೋದು ಏನಂತಂದ್ರೆ, ಈಗ ಮೂಮೆಂಟ್ ಆಗುತ್ತಲ್ಲ ಪಾಪುದು ಲೆಫ್ಟು ರೈಟು, ಅದ್ರ ಮೇಲೂ ಹೇಳ್ಬೋದು ಪಾಪು ಯಾವುದು ಅಂತಂದು. ಸಪೋಸ್ ನಿಮ್ಮ ಮೂಮೆಂಟ್ ಏನಾದರೂ ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡ್ ಇತ್ತಂದ್ರೆ, ಈ ಒಂದು ಹೇಳ್ತೀನಿ ನಾನು, ಲೆಫ್ಟ್ ಸೈಡ್ ಇತ್ತು ಅಂತಂದ್ರೆ ಅದು ಹೆಣ್ಮಗು ಆಗುತ್ತೆ ಅಂತ ಅರ್ಥ. ಜಾಸ್ತಿ ರೈಟ್ ಸೈಡು ಪಾಪು ಕಿಕ್ ಮಾಡತೈತಿ, ಮೂಮೆಂಟ್ ಆಗತೈತಿ ಅಂದ್ರೆ ಅದರ ಅರ್ಥ ಗಂಡು ಪಾಪು ಐತಿ ಅಂತಂದು ಹೇಳ್ಬೋದು. ಇನ್ನೊಂದು ಲಕ್ಷಣ ಏನು ಅಂತಂದ್ರೆ ಸಿಮ್ಟಮ್ಸು. ಸೊ ಅದ್ರೊಳಗೆ ಮಾರ್ನಿಂಗ್ ಸಿಕ್ನೆಸ್ ಜಾಸ್ತಿ ಇರುತ್ತೆ, ವಾಂತಿ ಆಗೋದು ಅಥವಾ ಮಾರ್ನಿಂಗ್ ಸುಸ್ತಾಗೋದು, ಈ ಥರ ಇದ್ದವ್ರಿಗೆ ಪಕ್ಕ ಹೆಣ್ಮಗು ಆಗುತ್ತೆ. ನನಗೆ ಅದು ಇತ್ತು, ಸೊ ಹಂಗಾಗಿ ಹೇಳತ್ತೀನಿ. ಇನ್ನು ನೆಕ್ಸ್ಟು ಮೂಡ್ ಸ್ವಿಂಗು ಜಾಸ್ತಿ ಇದ್ರೆ ಅದು ಹೆಣ್ಣಾಗುತ್ತಾ. ಸೊ ಇಷ್ಟು ಬೇಸ್ ಮೇಲೆ ನಾನು ಏನು ಹೇಳ್ಬೋದು, ಒಂದು ಹೆಣ್ಣು ಅಥವಾ ಗಂಡು ಆಗ್ಬೋದು ಅಂತಂದು. ಈ ವಿಡಿಯೋ ನಿಮ್ಗೆ ಕ್ಲಿಯರ್ ಆಗಿರುತ್ತೆ ಅನ್ಕೋತೀನಿ. ನಿಮ್ಮ ಒಂದು ಡೌಟ್ಸ್ನು ಇರ್ತಾವೆ ಇದ್ರೊಳಗೆ. ನಿಮ್ಗೆ ಸಪೋಸ್ ಏನಾದರೂ ಮಾರ್ನಿಂಗ್ ಸಿಕ್ನೆಸ್ ಇತ್ತಂದ್ರೆ, ಮೂಡ್ ಸ್ವಿಂಗ್ ಆಯಿತು ಅಂದ್ರೆ, ಯೂರಿನ್ ಕಲರು ಅಥವಾ ಆ್ಯಂಟೀರಿಯರು, ಪೋಸ್ಟೀರಿಯರು, FHR ಇವೆಲ್ಲ ನೀವು ನಿಮ್ಮ ರಿಪೋರ್ಟ್ನೊಳಗೆ ಇದ್ದೇ ಇರುತ್ತೆ. ಸೊ ಚೆಕ್ ಮಾಡ್ಕೊಳ್ರಿ. I hope ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟು ತಿಳ್ಕೊಂಡ್ರೆ ಸಾಕು, ಇಷ್ಟು ಲಕ್ಷಣಗಳೇ ಇರ್ತಾವೆ, ಮತ್ತೇನೂ ಇರಲ್ಲ. ಇದ್ರ ಬೇಸ್ ಮೇಲೆ ನಾವು ಹೇಳ್ತೀವಿ. ಸೊ ಆದಷ್ಟು ನಿಮ್ಗೆ ಯೂಸ್ ಆಗುತ್ತೆ ಅನ್ಕೋತೀನಿ ಈ ವಿಡಿಯೋ. ಸೊ ಹೆಲ್ಪ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಹೋಪ್ ಈ ಲಾಗ್ ನಿಜ ಅಂದರೆ ನಿಜ ನಿಮ್ಗೆ ಯೂಸ್ಫುಲ್ ಅಂತ ಅನ್ಕೋತೀನಿ. ಎಷ್ಟೋ ಜನಕ್ಕೆ ಇದು ಕ್ಲಿಯರ್ ಇರಲ್ಲ. ಅಂದರೆ ಈಗ ನಾನು ಎಷ್ಟೋ ಜನ ಎಷ್ಟೋ ವಿಡಿಯೋ ನೋಡೀನಿ ಪ್ರೆಗ್ನೆಂಟ್ ಇದ್ದಾಗ, ಬಟ್ ಯಾರು ಈ ಥರ ಹೇಳಿಲ್ಲ. ಮತ್ತು ಯಾವಂಗಂದ್ರೆ ಒಂದೊಂದೇ ಕಂಟೆಂಟ್ ಹೇಳೋದು ಬಿಟ್ಬಿಡೋದು. ಬಟ್ ಆಲ್ಮೋಸ್ಟ್ ಅದು ಕರೆಕ್ಟ್ ಇರ್ತೋ ತಪ್ಪಿರುತ್ತೋ, ನಾನು ಹೇಳೋದು ಕರೆಕ್ಟ್ ಐತಿ ಅಂತ ನಾನು ಹೇಳಲ್ಲ. ಇಲ್ಲಿ ಇಲ್ಲಿ ಅಮ್ಮ ಅಂಶ ಅಂಶ ಅಲ್ಲಲ್ಲ, ಹಾಯ್ ಹಾಯ್, ಅಲ್ಲೇ ಅಲ್ಲೇ ಅಲ್ಲೇ. ಸೊ ನಾನು ಹೇಳೋದು ನಾ ಕರೆಕ್ಟ್ ಐತಿ ಅಂತಂದು ನಾ ಯಾವತ್ತೂ ಹೇಳಲ್ಲ, ಬಟ್ ನನಗೆ ಗೊತ್ತಿದ್ರೆ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನನ್ನ ಎಕ್ಸ್ಪೀರಿಯೆನ್ಸು. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಶೇರ್ ಮಾಡಿರಿ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, love you.